Hi hello friends, welcome back to my channel. ದುಬೈಯಿಂದ ನಿಮ್ಮ ಕನ್ನಡತಿ ಮಾಡುವಂತಹ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾವೆಲ್ಲಿದ್ದೀವಿ ಅಂತ ನೀವು ನೋಡ್ತಾ ಇದ್ದೀರಾ. ಬನ್ನಿ, ಹೊರದೇಶ ಅಂದರೆ ಸುಮ್ಮನೆನಾ? ಇಲ್ಲಿ ಸ್ಪೆಷಲ್ ಆಗಿ Christmas ಡೇನ ಸೆಲೆಬ್ರೇಷನನ್ನು ಮಾಡ್ತಾರೆ. ಸೊ ಅದನ್ನು ಒಂದು ವಿಡಿಯೋನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಇವತ್ತು ಬಂದಿದ್ದೇನೆ. ನನ್ನ ಚಿಕ್ಕ ಮಗನಿಗೆ ತುಂಬ ಖುಷಿಯಾಗಿದೆ. ಅವನಿಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ, ಹೇಗೆ ಮಾಡ್ತಿದ್ದಾನೆ ಅಂತ ಹೇಳಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥದ್ದು Sharjahದಲ್ಲಿರ್ತಕ್ಕಂತಹ ಮೆಗಾ ಮಾಲ್. ಸಿಕ್ಕಾಬಟ್ಟೆ ದೊಡ್ಡದಾಗಿರ್ತಕ್ಕಂತಹ ಮಾಲ್ ಇದು. ಇಲ್ಲಿ ಬಂದುಬಿಟ್ರೆ ನಿಮಗೆಲ್ಲ ರೀತಿಯಾಗಿರ್ತಕ್ಕಂತಹ ಐಟಮ್ಸು ಕೂಡ ಸಿಗುತ್ತೆ. ಹಾಗೆ ಏನೇ ಸೆಲೆಬ್ರೇಷನ್ಸ್ ಡೇಗಳು ಇದ್ದಾಗೂ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಈವೆಂಟ್ಸ್ಗಳನ್ನು ಅರೇಂಜ್ ಮಾಡಿರ್ತಾರೆ. ನೀವು ನೋಡ್ಬೋದು, ಇವತ್ತು Christmas ಇರೋದ್ರಿಂದ Christmasಸಿಗೋಸ್ಕರ ಎಲ್ಲ ರೀತಿಯಾಗಿರ್ತಕ್ಕಂತಹ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಹಾಗೆ ಇಲ್ಲಿ ಹೆಚ್ಚಾಗಿ ಪೇರೆಂಟ್ಸು ಮಕ್ಕಳನ್ನ ಕರ್ಕೊಂಡು ಬರೋ ಕಾರಣದಿಂದ ಮೇಲ್ಗಡೆ ಫ್ಲೋರಲ್ಲಿ ಮಕ್ಕಳಿಗೋಸ್ಕರನೇ ಅಂತ ಎನಿ ಟೈಮ್ ಆಟ ಆಡ್ಲಿಕ್ಕೋಸ್ಕರ ತುಂಬ ವೆರೈಟಿ ಆಗಿರ್ತಕ್ಕಂತಹ ಗೇಮ್ಗಳು ಇದ್ದಾವೆ ಇಲ್ಲಿ. ಸಿಕ್ಕಾಬಟ್ಟೆ ದೊಡ್ಡದಾಗಿ Christmasಸಿಗೆ ಸಂಬಂಧಿಸಿದಂತಹ ಥೀಮನ್ನು ಇಟ್ಕೊಂಡ್ಬಿಟ್ಟು ನೋಡ್ಬೋದು ನೀವಿಲ್ಲಿ ಡೆಕೋರೇಷನನ್ನು ಮಾಡಿದ್ದಾರೆ. ಬನ್ನಿ, ಒಂದು ರೌಂಡ್ ತೋರಿಸ್ಕೊಂಡು ಬರ್ತೀನಿ ಹೇಗಿದೆ ಅಂತ ನೋಡಿ. ಫ್ರೆಂಡ್ಸ್, ಹೊರದೇಶದಲ್ಲಿ Christmas day celebration ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ನೀವು ನೋಡ್ಬೋದು, ಈ ರೀತಿಯಾಗಿ ಪ್ರತಿಯೊಂದು ಮಾಲ್ಗಳಲ್ಲೂ ಕೂಡ ಡೆಕೋರೇಷನನ್ನು ಮಾಡಿರ್ತಾರೆ. ಒಂದೊಂದು ಮಾಲಲ್ಲಿ ಒಂದೊಂದು ಥರ ಡೆಕೋರೇಷನ್ ಇರುತ್ತೆ. ಲಾಸ್ಟ್ ಇಯರು ನಾವು ಅಬುಧಾಬಿಗೆ ವಿಸಿಟ್ ಮಾಡಿದ್ವಿ. ಹಾಗಾಗಿ ಅಲ್ಲಿ ಅಬುಧಾಬಿಯ ಅರಮನೆಯಲ್ಲಿ ಅರೇಂಜ್ಮೆಂಟ್ ಮಾಡಿರ್ತಕ್ಕಂತಹ Christmas day celebration ಇಂದು ನೋಡ್ಕೊಂಡು ಬಂದಿದ್ವಿ. ಈ ಸಾರಿ Sharjahದಲ್ಲಿರ್ತಕ್ಕಂತಹ ಮೆಗಾ ಮಾಲ್ದು ನಿಮಗೆ ತೋರಿಸ್ತಾ ಇದ್ದೀನಿ.
ಮೇಲೆ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರ್ ಎಲ್ಲೇ ಹೋಗಿ ನಿಂತ್ಕೊಂಡು ನೋಡಿದರೂ ಕೂಡ ನೀಟಾಗಿ ಕಾಣಿಸುತ್ತೆ. ಆ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಮಾಲು ದೊಡ್ಡದಾಗಿರೋದ್ರಿಂದ ಅರೇಂಜ್ಮೆಂಟ್ಸ್ ಕೂಡ ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ನೋಡಿ, ನಿಮಗೆ ವಿಡಿಯೋದಲ್ಲೇ ಹೀಗೆ ಕಾಣಿಸುತ್ತೆ. ಇನ್ನು ಅಲ್ಲಿ ಹೋಗಿ ನೋಡಿಬಿಟ್ರಂತೂ ಒಂಥರ ತುಂಬಾ ಖುಷಿ ಅನಿಸುತ್ತೆ. ನೋಡಿ, ಮೇಲಿಂದ ಕೆಳಗಿನ ವ್ಯೂ ಹೇಗೆ ಕಾಣುತ್ತೆ ಅಂತ ಕೂಡ ಒಂದು ಕ್ಲಿಪ್ಪಿಂಗನ್ನು ನಾನು ತೆಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಹಾಗೆ ಇಲ್ಲೆಲ್ಲ ಎಕ್ಸ್ಕಲೇಟರ್ ಇರೋದ್ರಿಂದ ಮೇಲೆ ಕೆಳಗೆ ಹೋಗೋದು ಬರೋದು ಎಲ್ಲ ಮಾಡ್ಬೋದು. ಒಂದು ಸೈಡ್ ಹೋಗಲಿಕ್ಕೆ, ಒಂದು ಸೈಡ್ ಬರಲಿಕ್ಕೆ ಅಂತ ಇರುತ್ತೆ. ನಾವು ಮೇಲಿಂದ ನೋಡ್ತಾ ಇದ್ವಿ ಹೇಗೆ ಕಾಣಿಸುತ್ತೆ ಅಂತ. ಈ ವ್ಯೂ ಬಂದು ನಾವು ಲಿಫ್ಟಲ್ಲಿ ಹೋಗುವಾಗ ನೋಡಿ ಹೇಗೆ ಕಾಣಿಸುತ್ತೆ ಅಂತ ಅದನ್ನು ಒಂದು ವಿಡಿಯೋನ ಮಾಡ್ಕೊಂಡಿದ್ವಿ ನಾವು. ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ಬೋದು ನೀವು. ಇಲ್ಲೆಲ್ಲ ಗ್ಲಾಸಲ್ಲಿ ಇರೋದ್ರಿಂದ ನೀಟಾಗಿ ಕಾಣಿಸುತ್ತೆ. ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಹೋಗ್ತಾ ಎಲ್ಲ ಹೇಗೆ ಕಾಣಿಸುತ್ತೆ ಅಂತ ತೆಕ್ಕೊಂಡಿದ್ವಿ. ಫೈನಲಿ ಅಡ್ಡಾಡಿ ಎಲ್ಲ ಸುಸ್ತಾಯಿತು. ಮಕ್ಕಳಿಗೂ ಕೂಡ ಸ್ವಲ್ಪ ಗೇಮ್ಗಳನ್ನು ಆಟ ಆಡಿಸಿದ್ವಿ. ನಂತರ ಪಾಪ್ಕಾರ್ನನ್ನು ತಿಂತಾ ಇದ್ವಿ. ಹಾಗೆ ಮೆಮೊರೀಸಿಗೆ ಅಂತ ಸ್ವಲ್ಪ ಫೋಟೋಸ್ಗಳನ್ನು ತೆಕ್ಕೊಂಡ್ವಿ. ನಮಗೆ ಯಾವಾಗಲೂ ಮೆಮೊರೀಸ್ ಅಂತ ಕೊನೆಗೆ ಉಳಿಯೋದೇ ನಮ್ಮ ಫೋಟೋಸ್ಗಳು ಅಲ್ವಾ? ಸೊ ಫೋಟೋಸ್ ವಿಡಿಯೋಸ್ ಮಾಡ್ಕೊಳ್ಳೋದ್ರಿಂದ ಯಾವಾಗಾದರೂ ನಮಗೆ ಬೇಜಾರಾದಾಗ ನಾವು ನೋಡ್ತಾ ಇರ್ಬೋದು. ಚಿಕ್ಕ ಚಿಕ್ಕ ನಮ್ಮ ಖುಷಿಗಳನ್ನು ಅನುಭವಿಸೋದ್ರಿಂದ ನಮ್ಮ ಲೈಫ್ ಕೂಡ ತುಂಬ ಹ್ಯಾಪಿಯಾಗಿರುತ್ತೆ. ನಿಮಗೆ ಈ ಒಂದು ಚಿಕ್ಕ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಮತ್ತೆ ನಿಮಗೆ ಭೇಟಿಯಾಗ್ತೀನಿ. ಇಲ್ಲಿರ್ತಕ್ಕಂತಹ ಎಲ್ಲ ಪ್ಲೇಸಸ್ಗಳನ್ನು ನಾನು ನೋಡಿದರೆ ನಿಮಗೆ ಖಂಡಿತ ಕೂಡ ತೋರಿಸ್ತೀನಿ. Thank you for watching.